ಶಕಪುರುಷ ರಾಜ ಶಾಲಿವಾಹನ. ಸಾಮಾನ್ಯವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದೂಗಳು ಮಾಡೋ ಯಾವುದೇ ಒಂದು ಸಭೆ ಸಮಾರಂಭಗಳಾಗಲಿ, ಮದುವೆ ಕಾರ್ಯಗಳಾಗಲಿ, ಎಲ್ಲ ಕಡೆ ನಾವು ಶಾಲಿವಾಹನ ಶಕೆ ಅಂತ ಬಳಸ್ತೇವೆ. ಇದು ಒಂದು ದೊಡ್ಡ ಪ್ರಶ್ನೆ ನಮಗೆ, ಯಾರು ಈ ಶಾಲಿವಾಹನ ಅಂತ. ಆ ಶಾಲಿವಾಹನ ಶಕೆಯನ್ನು ಪ್ರಾರಂಭ ಮಾಡಿದವ್ರು ಯಾರು? ಅವರು ಅವನೊಬ್ಬ ರಾಜನೇ, ಋಷಿನೇ ಅಥವಾ ದೇವಾನ ದೇವತೆಗಳೇ ಮಾಡಿದರೆ? ಅದ್ರ ಬಗ್ಗೆ ಒಂದು ಸಂಪೂರ್ಣವಾದ ವರದಿಯನ್ನು ಇಲ್ಲಿ ನಾನು ತಯಾರು ಮಾಡಿದ್ದೆ. ಪ್ರಮುಖವಾಗಿ ಈ ವ್ಯಕ್ತಿ ಬಗ್ಗೆ ಹುಡ್ಕೊಂಡು ಹೋದಾಗ ಆ ವ್ಯಕ್ತಿ ತಂದೆ ತುಮಕೂರು ಜಿಲ್ಲೆ ಚಿಕ್ಕನಾಯಕ ತುರುವೇಕೆರೆ ತಾಲ್ಲೂಕು ತಂಡಗ ಅಂತ ಒಂದು ಸಣ್ಣ ಊರಿನವರು ಅಂತಂದು ಒಂದು ಇನ್ಫಾರ್ಮೇಷನ್ ಸಾಕಷ್ಟು ಸಿಕ್ಕಿದೆ ನಮಗೆ. ಅವರ ತಂದೆ ಹೆಸರು ಸುಬ್ರಹ್ಮಣ್ಯ. ಆ ವ್ಯಕ್ತಿ ಸಂಸ್ಕೃತ ಪಂಡಿತ. ಆ ವ್ಯಕ್ತಿ ಬಗ್ಗೆ ಸಾಕಷ್ಟು ಜನಗಳಿಗೆ ಪ್ರಚಾರ ಆಗಿದ್ದರಿಂದ ಆತನ ಹತ್ರ ವಿದ್ಯೆ ಕಲಿಯೋದಕ್ಕೋಸ್ಕರ ದೇಶದ ನಾನಾ ಮೂಲೆಯಿಂದ ಆ ಊರಿಗೆ ಎಲ್ಲ ಜನ ಬರ್ತಾ ಇರ್ತಾರೆ. ಹೇಗೆ ಬರ್ತಾ ಇರ್ತಾರೆ ಅಂತಂದರೆ ತಂಡ ತಂಡವಾಗಿ ಆ ಊರಿಗೆ ಬರ್ತಾರೆ. ಮೂಲವಾಗಿ ಆ ತಂಡಗಾನ ಊರಿನ ಹೆಸರು ಪಲ್ಲಂದಪುರಿ ಅಥವಾ ಶಂಕರನಾರಾಯಣ ಅಗ್ರಹಾರ ಅಂತ ಹಿಂದೆ ಕರೀತಾ ಇದ್ರು. ಆದರೆ ಈ ಶಾಲಿವಾಹನನ ತಂದೆ ಸುಬ್ರಹ್ಮಣ್ಯ ಇದ್ರಲ್ಲ, ಅವ್ರ ಹತ್ರ ವಿದ್ಯೆ ಕಲಿಯೋದಕ್ಕೆ ಒಂದು ಗುಂಪು ಗುಂಪಾಗಿ ಬರಬೇಕಾದ್ರೆ ಆ ತಂಡ ತಂಡವಾಗಿ ಬರೋ ಜನಗಳನ್ನ ನೋಡಿ ಜನ, ಓ ಈ ತಂಡ ಬಂತು, ಆ ತಂಡ ಬಂತು ಅಂತ ಹೇಳಿ ಆ ಊರಿಗೆ ಅದೇ ಹೆಸರು ಪ್ರತೀತಿಯಾಗಿ ತಂಡಗಾನ ಹೆಸರು ಇದುವರೆಗೂ ಪರ್ಮನೆಂಟಾಗಿ ಉಳ್ಕೊಂಬಿಟ್ಟಿದೆ. ಆ ಶಾಲಿವಾಹನನ ತಂದೆ ಅಂದರೆ ಈ ಸುಬ್ರಹ್ಮಣ್ಯ ಅಲ್ಲಿ ವಿದ್ಯೆಯನ್ನು ಕಲಿಸ್ಬೇಕಾದ್ರೆ ಕಲಿಸ್ತಾ ಇರ್ತಾನೆ. ಸ ಹಲವಾರು ಗುಂಪುಗಳು ಬಂದು ಅವ್ರ ಹತ್ರ ವಿದ್ಯೆಯನ್ನು ಕಲಿತಾ ಇರ್ತಾರೆ. ಒಮ್ಮೆ ಆತನಿಗೆ ಪ್ರಾಪ್ತ ವಯಸ್ಕ ಆದಾಗ ಅವರ ತಂದೆ ತಾಯಿಗಳು ಆತನಿಗೆ ಮದುವೆ ಮಾಡೋದಕ್ಕೆ ಅಂತಂದು ತೀರ್ಮಾನ ಮಾಡಿ ಸೂಕ್ತವಾದ ಒಬ್ಬ ಕನ್ಯೆಯನ್ನು ಹುಡುಕ್ಬಿಟ್ಟು ಮದುವೆ ಕಾರ್ಯವನ್ನು ನೆರವೇರಿಸ್ತಾರೆ. ಮದುವೆ ಎಲ್ಲ ಕಾರ್ಯಗಳು ಮುಗಿದ ಮೇಲೆ ಪುರೋಹಿತರಿಗೆ ತಾಂಬೂಲ ಕೊಟ್ಟು ಅವರ ಆಶೀರ್ವಾದ ತಗೋಬೇಕು ಅಂತ ಆ ನವದಂಪತಿಗಳು ಬಂದು ಎಲ್ಲರಿಗೂ ನಮಸ್ಕಾರ ಮಾಡ್ಕೊಂಡು ಮುಂದೆ ಬರಬೇಕಾದ್ರೆ ಒಬ್ಬ ವ್ಯಕ್ತಿ ಇವ್ರ ಮುಖನೇ ನೋಡ್ಬಿಟ್ಟು ಒಂದು ನಿಮಿಷ ನಿಲ್ಲು ಅಂತಾರೆ. ಅವರು ಹಾಗೆ ನಿಂತ್ಕೋತಾರೆ. ಹತ್ತು ನಿಮಿಷ ಅವ್ರ ಮುಖನೇ ದಿಟ್ಟಿಸಿ ನೋಡಿ, ಇವತ್ತಿನಿಂದ ನೀನು ಹನ್ನೆರಡು ವರ್ಷಗಳ ಕಾಲ ಈ ತೀರ್ಥಯಾತ್ರೆಯನ್ನು ಮಾಡಿ ಆನಂತರ ನಿನ್ನ ಪತ್ನಿ ಜೊತೆಯಲ್ಲಿ ನೀನು ಸಂಸಾರವನ್ನು ಪ್ರಾರಂಭ ಮಾಡು. ಆ ರೀತಿ ನೀನು ಪ್ರಾರಂಭ ಮಾಡಿದಾಗ ನಿನಗೊಬ್ಬ ಒಬ್ಬ ಮಗ ಹುಟ್ಟುತ್ತಾನೆ. ಆ ಮಗ ಹುಟ್ಟೋದು ದಿನ ಯಾವತ್ತು ಅಂದರೆ ಚೈತ್ರ ಮಾಸ, ರೋಹಿಣಿ ನಕ್ಷತ್ರ, ಶುಕ್ರವಾರ ಮಧ್ಯಾಹ್ನ ಹನ್ನೊಂದು ಹನ್ನೊಂದುವರೆ ಗಂಟೆಯಲ್ಲಿ ಅವನು ಹುಟ್ಟುತ್ತಾನೆ. ಇವನ ಹೆಸರು ಸೂರ್ಯ ಚಂದ್ರ ಇರೋವರೆಗೂ ಅಜರಾಮರವಾಗಿ ಉಳಿಯುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಆ ಮಾತನ್ನು ಕೇಳಿ ಅಲ್ಲಿದ್ದವರಿಗೆಲ್ಲ ಒಂಥರ ಸ್ತಂಭೀಭೂತವಾಗಿ ಹೋಗ್ತಾರೆ, ಯಾತಕ್ಕೆ ಈ ಥರ ಹೇಳಿದ್ರು ಅಂತ. ಆದರೆ ರಾಮಕೃಷ್ಣ ಅವರಿಗೆ ಅವರ ನಂಬಿಕೆ, ಅವರ ಪುರೋಹಿತರು ಹೇಳಿದ್ರ ಇದ್ರ ಮೇಲೆ ನಂಬಿಕೆ ಬಂದ್ಬಿಟ್ಟು ತಕ್ಷಣ ಅವರು ಕುದುರೆ ಹತ್ಬಿಟ್ಟು ಎಲ್ಲ ಸಿದ್ಧತೆ ಮಾಡಿಕೊಂಡು ತೀರ್ಥಯಾತ್ರೆಗೆ ಹೊರಡ್ತಾರೆ. ದೇಶದಲ್ಲಿ, ಭಾರತದಲ್ಲಿರೋ ಎಲ್ಲ ಊರುಗಳ್ನು, ಎಲ್ಲ ತೀರ್ಥ ಕ್ಷೇತ್ರಗಳನ್ನೆಲ್ಲ ವಿಸಿಟ್ ಮಾಡಿ ಎಲ್ಲ ಕಡೆ ಪೂಜೆಯನ್ನು ಸಲ್ಲಿಸೋದು, ಸಂಜೆ ಆದಾಗ ಅಲ್ಲಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಉಳ್ಕೊಳೋದು, ಇದೇ ರೀತಿ ಮಾಡ್ತಾರೆ. ಹನ್ನೆರಡು ವರ್ಷಗಳ ಕಾಲ ಮುಗಿದೋಗುತ್ತೆ.
ಅವರು ಹಿಂದಿರುಗಿ ಆ ತಂಡಗ ಊರಿಗೆ ವಾಪಸ್ ಬರಬೇಕು, ಈ ಪುರೋಹಿತರಿಗೆ ಹೇಳಿದ ದಿನ ಹತ್ತಿರ ಬರ್ತಾ ಇದೆ, ಅಷ್ಟರೊಳಗಡೆ ಬಂದು ಪತ್ನಿ ಜೊತೆ ಸಂಸಾರ ಪ್ರಾರಂಭ ಮಾಡಬೇಕು ಅಂದ್ಕೊಂಡು ವಾಪಸ್ ಬರುವಂಥ ಸಂದರ್ಭದಲ್ಲಿ ಈ ಮಹಾರಾಷ್ಟ್ರ ಮತ್ತು ಈಗಿರೋ ತೆಲಂಗಾಣ ಅವೆರಡರ ಬಾರ್ಡರಲ್ಲಿ ಒಂದು ಊರಿದೆ, ಅದರ ಹೆಸರು ಪೈಥಾನ್ ಅಂತ ಅಂದ್ಬಿಟ್ಟು. ಈಗ ಪೈಥಾನ್ ಅಂತ ಕರಿತೀವಿ, ಹಿಂದೆ ಅದನ್ನು ಪ್ರತಿಷ್ಠಾನಪುರ ಅಂತ ಕರಿತಾ ಇದ್ರು. ಈಗಲೂ ಆ ಊರು ಇದೆ, ಪೈಥಾನ್ ಅಂತಂದಿದೆ, ಅದು ಮಹಾರಾಷ್ಟ್ರದಲ್ಲಿದೆ. ಆ ಪೈಥಾನ್ಗೆ ಪಕ್ಕದಲ್ಲಿರುವಂಥ ಒಂದು ಸಣ್ಣ ಹಳ್ಳಿ ಹೆಸರು ಕೋಟಿಲಿಂಗಲ ಅಂತ. ಅಲ್ಲಿಗೆ ಬರ್ತಾರೆ. ಬಂದಾಗ ಗೋದಾವರಿ ನದಿ ಉಕ್ಕಿ ಹರಿತಾ ಇರುತ್ತೆ. ಅವರು ನದಿಯನ್ನು ದಾಟೋದಕ್ಕಾಗೋದೇ ಇಲ್ಲ. ಏನು ಮಾಡೋದು, ನದಿ ದಾಟೋದಕ್ಕಾಗ್ತಾ ಇಲ್ಲ. ಪುರೋಹಿತರು ಹೇಳಿದ ಸಮಯ ಹತ್ರಕ್ಕೆ ಬಂದೋಯ್ತು, ಈಗ ಅವ್ರು ಹೇಳಿದಂಥ ಭವಿಷ್ಯ ಸುಳ್ಳಾಗೋ ಸಾಧ್ಯತೆ ಇದೆಯಲ್ಲ ಅಂತಂದು ಬೇಸರದಿಂದ ಅಲ್ಲೊಂದು ಮನೆ ಮುಂದೆ ಕೂತ್ಕೋತಾರೆ. ಆ ಮನೆ ಒಬ್ಬ ಕುಂಬಾರನ ಮನೆ ಇರುತ್ತೆ. ಕೂತಿದ್ದಾಗ ಆ ಮನೆಯಲ್ಲಿದ್ದ ಒಬ್ಬ ಹಿರಿಯ ವ್ಯಕ್ತಿ ಮನೆಯಿಂದ ಹೊರಗಡೆ ಬಂದು ಈ ಕೂತಿದ್ದವ್ರನ್ನ ಮಾತಾಡಿಸ್ತಾರೆ. ಯಾರು ನೀವು, ಎಲ್ಲಿಂದ ಬಂದ್ರಿ, ಏನು ಅಂತ. ಇವರು ಹಿಂದೆ ನಡೆದಂಥ ಎಲ್ಲ ಘಟನೆಗಳನ್ನ ಸಂಪೂರ್ಣವಾಗಿ ವಿವರಿಸಿ ಅವ್ರಿಗೆ ಹೇಳ್ತಾರೆ. ಈ ಥರ ಆಗೋಯ್ತು, ನಾನು ಇನ್ನು ಮೂರು ದಿನದಲ್ಲಿ ನಮ್ಮ ಊರಿಗೆ ಹೋಗ್ಬಿಟ್ಟು ನನ್ನ ಪತ್ನಿ ಜೊತೆ ಸಂಸಾರ ಪ್ರಾರಂಭ ಮಾಡಬೇಕು. ಆದರೆ ಪುರೋಹಿತರು ಹೇಳಿದಂಥ ಆ ಭವಿಷ್ಯ ಸುಳ್ಳಾಗೋ ರೀತಿಯಲ್ಲಿ ಇಲ್ಲಿ ಗೋದಾವರಿ ನದಿ ಉಕ್ಕರಿತಾ ಇದೆ, ನಾನೇನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಕೂತ್ಕೋತಾರೆ. ಆ ಮನೆ ಹಿರಿಯ ಏನು ಮಾಡ್ತಾರೆ, ಒಂದು ಕ್ಷಣ ಸುಮ್ಮನೆ ಇದ್ದು ಯೋಚನೆ ಮಾಡಿ, ನಿಮ್ಮ ಅಭ್ಯಂತರ ಇಲ್ಲ ಅಂದರೆ ನಾನು ಒಂದು ವಿಚಾರವನ್ನು ಹೇಳ್ತೀನಿ, ನೀವುಗೆ ಸೂಕ್ತವಾದರೆ ಅದನ್ನು ಬೇಕಾದರೆ ನೀವು ಅಳವಡಿಸ್ಕೋಬೋದು. ಏನು ಹೇಳಿದ್ದಾಗ, ನನಗೆ ಮದುವೆ ವಯಸ್ಸಿನ ಒಬ್ಬ ಮಗಳಿದ್ದಾಳೆ, ನಿಮ್ಮ ಅಭ್ಯಂತರ ಇಲ್ಲ ಅಂದರೆ ಬೇಕಾದರೆ ಅವ ಅವಳ ಜೊತೆ ನಾನು ಮದುವೆಯಾಗಿ ನಿಮ್ಮ ಪುರೋಹಿತರು ಹೇಳಿದ ರೀತಿ ಒಳಗೆ ಆ ಭವಿಷ್ಯದ ಆ ಶಕಪುರುಷನ ನೀವು ಬೇಕಾದರೆ ಪಡಿಬೋದು ಅಂತಂದು ಹೇಳ್ತಾರೆ. ಒಂದು ಕ್ಷಣ ಇವ್ರು ಯೋಚನೆ ಮಾಡ್ತಾರೆ, ನದಿ ಇಳಿಬೇ ಪ್ರವಾಹ ಇಳಿಬೇಕು, ಇಳಿದ ಮೇಲೆ ನನ್ನ ಪ್ರಯಾಣ ಮುಂದುವರಿಸಬೇಕು, ಊರಿಗೆ ಹೋದಾಗಷ್ಟರಲ್ಲಿ ಅವರು ಪುರೋಹಿತರು ಹೇಳಿದ ಡೇಟ್ ಮುಗಿದೋಗ್ಬಿಡುತ್ತೆ, ಹಾಗಾದಾಗ ನಾನು ಭವಿಷ್ಯದಲ್ಲಿ ಅವ್ರು ಹೇಳಿದಂಥ ಒಂದು ಮಾತು ಸುಳ್ಳಾಗೋ ಸಾಧ್ಯತೆ ಇದೆ, ಆದ್ದರಿಂದ ಈ ವ್ಯಕ್ತಿ ಹೇಳಿದ ಮಾತು ಸರಿ ಅಂತ ಅನ್ನಿಸ್ಬಿಟ್ಟು ಏನು ಮಾಡ್ತಾರೆ ಅವರು ಒಪ್ಪಿಗೆ ಕೊಡ್ತಾರೆ. ತಕ್ಷಣ ಆ ವ್ಯಕ್ತಿ ಹೋಗಿ ಮಗಳಿಗೂ ಹೇಳಿದಾಗ ಆಕೆನೂ ಒಪ್ಕೋತಾಳೆ. ಅದು ಮದುವೆ ಸಿದ್ಧತೆಗಳೆಲ್ಲ ಆಗುತ್ತೆ. ಮಾರನೇ ದಿನ ಕೋಟಿಲಿಂಗಲ ಊರಿನಲ್ಲೇ ಒಂದು ಈಶ್ವರನ ದೇವಸ್ಥಾನ ಇದೆ, ಅಲ್ಲಿ ಅವರಿಗೆ ಮದುವೆ ಆಗುತ್ತೆ. ಮದುವೆಯಾದ ಮಾರನೇ ದಿನನೇ ಇವರಿಗೆ ಏನೇನು ಕಾರ್ಯಗಳು ಮಾಡಬೇಕೋ ಎಲ್ಲ ಮಾಡಿಬಿಟ್ಟು ಆ ವ್ಯಕ್ತಿ ಆ ಆಕೆ ಜೊತೆಯಲ್ಲಿ ಸಂಸಾರವನ್ನು ಪ್ರಾರಂಭ ಮಾಡ್ತಾಳೆ. ಆಕೆ ಹೆಸರು ಗೌತಮಿ ಅಂತ ಅಂದ್ಬಿಟ್ಟು. ಸಂಸಾರ ಪ್ರಾರಂಭ ಮಾಡಿ ಸ್ವಲ್ಪ ದಿನ ಅಲ್ಲಿ ಉಳ್ಕೋತಾರೆ. ಉಳ್ಕೊಂಡ ಮೇಲೆ ಅವರಿಗೆ ಈ ಪ್ರವಾಹ ಸಂಪೂರ್ಣ ನಿಂತ ಮೇಲೆ ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತಂದು ಹೇಳ್ಬಿಟ್ಟು ಓಡ್ತಾರೆ ಅವರು. ಹೇಳ್ಬಿಟ್ಟು ರಾಮಕೃಷ್ಣರು ವಾಪಸ್ ಬರ್ತಾರೆ. ಇವರು ಹಿಂದಿರುಗಿ ಬಂದ ಮೇಲೆ ಮುಂದೆ ಏನಾಯಿತು ಅನ್ನೋದ್ರ ಬಗ್ಗೆ ನನ್ನ ಹತ್ರ ಇನ್ನೂ ಹೆಚ್ಚು ಮಾಹಿತಿ ಇಲ್ಲ, ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆದರೆ ಆಕೆ ಗರ್ಭವತಿ ಆಗ್ತಾಳೆ. ಗರ್ಭವತಿಯಾಗಿ ಒಂಬತ್ತು ತಿಂಗಳು ಕಳೆದ ಮೇಲೆ ಒಬ್ಬ ಸುಂದರವಾದ ಒಂದು ಗಂಡು ಮಗುಗೆ ಜನ್ಮ ಕೊಡ್ತಾಳೆ.
ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಸಾಮಾನ್ಯವಾಗಿ ಹಿಂದೆ ಏನು ಮಾಡೋರು, ಮನೆಯಲ್ಲಿ ಒಬ್ಬ ವ್ಯಕ್ತಿ, ಹಿರಿಯ ವ್ಯಕ್ತಿ ಹೆಸರು ಅಥವಾ ಒಂದು ದೇವ್ರ ಹೆಸರು ಅಥವಾ ಒಬ್ಬ ಪ್ರಸಿದ್ಧ ವ್ಯಕ್ತಿ ಹೆಸರು ಅಥವಾ ಯಾವುದಾದ್ರೂ ಒಬ್ಬ ರಾಜನ ಹೆಸರು ಇಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಶಾತವಾಹನರ ಆಳ್ವಿಕೆ ನಡೀತಾ ಇರೋಂಥ ಕಾಲ. ಹಾಗಾಗಿ ಆಕೆ ಏನು ಮಾಡ್ತಾಳೆ, ಗೌತಮಿ ತನ್ನ ಮಗನಿಗೆ ಶಾತಕರ್ಣಿ ಅಂತ ಹೆಸರಿಡ್ತಾಳೆ. ಆ ಮಗು ಎಷ್ಟು ಸುಂದರವಾಗಿರ್ತಾನೆ ಅಂತಂದರೆ ಬಿದಿಗೆ ಚಂದ್ರನ ಥರ ಬೆಳೀತಾ ಇರ್ತಾನೆ. ಬೆಳೀತಾ ಬೆಳೀತಾ ಸಣ್ಣ ಸಣ್ಣ ಪುಟ್ಟ ಮಕ್ಕಳುಗಳ ಜೊತೆಲೆಲ್ಲ ಸೇರಿಕೊಂಡು ಆಟ ಆಡೋದು, ರಾಜ ಮಂತ್ರಿ ಈ ಥರ ಆಟಗಳನ್ನ ಆಡೋದು. ಆಮೇಲೆ ತನ್ನ ತಾತನಿಂದ ಆತ ಕುಂಬಾರಿಕೆ ಕಲೆನೂ ಕಲಿತಾನೆ. ಅದರ ಜೊತೆಗೆ ಈ ಸಣ್ಣ ಸಣ್ಣ ಗೊಂಬೆಗಳು ಮಾಡೋದು, ಆ ಗೊಂಬೆಗಳಿಗೆ ಜೀವ ಬರೆಸುವಂಥ ಯಕ್ಷಿಣಿ ವಿದ್ಯೆಯನ್ನು ಕಲಿತಾನೆ. ಅಷ್ಟು ಪರಾಕ್ರಮಿ ಜೊತೆಗೆ ಅಷ್ಟು ಒಳ್ಳೆ ವಿದ್ಯೆಯನ್ನು ಕಲಿತಾ ಇರ್ತಾನೆ. ಹೀಗೆ ಬೆಳ್ಕೊಂಡು ಬಂದಂಥ ಹುಡುಗ ಈ ಆಟ ಆಡಬೇಕಾದ್ರೆ ಏನು ಮಾಡ್ತಾರೆ, ನಾವೆಲ್ಲ ಚಿಕ್ಕ ಹುಡುಗರಲ್ಲಿ ಆಡ್ದಂಗೆ ತ ಅಜ್ಜನ ಕೋಲು ಹಿಡ್ಕೊಂಡು ಇದು ಕುದುರೆ ಅಂತಂದು ಆಟ ಆಡ್ತಾ ಇದ್ವಲ್ಲ, ಅದೇ ರೀತಿಯಲ್ಲಿ ಇವನು ಆಟ ಆಡ್ತಾ ಇರ್ತಾನೆ. ಅಜ್ಜನ ಕೋಲು ಹಿಡ್ಕೊಳೋದು, ಇದು ನನ್ನ ಕುದುರೆ ಅಂತಂದು ಹೇಳ್ಕೊಂಡು ಓಡಾಡ್ತಾ ಇರ್ತಾನೆ. ಒಂದು ದಿನ ಹಿಂಗೆ ಆಟ ಆಡಬೇಕು ಅಂತ ಕೋಲು ಹುಡುಕ್ತಾನೆ. ಅವರ ತಾತ ಏನು ಮಾಡಿರ್ತಾರೆ, ಆ ಕೋಲನ್ನು ತೊಗೊಂಡೆಲ್ಲ ಹೊರಗಡೆ ಹೋಗಿರ್ತಾರೆ, ಅವ್ರು ಇರೋಲ್ಲ. ಅವಾಗ ಇವನು ಆಟ ಆಡೋದಕ್ಕೆ ಏನೂ ಸಿಕ್ಕಲ್ವಲ್ಲ ಅಂತ ಮನೆ ಮುಂದೆ ಒಂದು ಮರ ಇರುತ್ತೆ, ಮರದ ಕೊಂಬೆ ಮೇಲೆ ಕೂತ್ಕೊಂಡು ಇದು ನನ್ನ ಕುದುರೆ ಅಂತ ಅಂದ್ಬಿಟ್ಟು ಆಟ ಆಡ್ತಾ ಇರ್ತಾನೆ. ಅದನ್ನು ನೋಡಿದಂಥ ಅವನ ಸ್ನೇಹಿತರೆಲ್ಲ, ಓ ಇದನ್ನೇ ವಾಹನ ಮಾಡ್ಕೊಂಡಿದ್ದಾನೆ ಇವನು ಅಂತಂದು ಅವನ್ನ ಕಿಚಾಯಿಸ್ತಾರೆ. ಆ ಮರದ ಹೆಸರು ಶಾಲಿ ಮರ. ಹಾಗಾಗಿ ಈ ವ್ಯಕ್ತಿಗೆ ಆ ಶಾಲಿ ಮರದ ಕೊಂಬೆ ಮೇಲೆ ಕೂತು ಅದನ್ನು ಕುದುರೆ ರೀತಿಯಲ್ಲಿ ಓಡಿಸೋದಕ್ಕೆ ಶುರುವಾದಾಗ ಅವರ ಸ್ನೇಹಿತರೆಲ್ಲ ಸೇರಿ ಅದನ್ನೇ ಇವನು ವಾಹನ ಮಾಡ್ಕೊಂಡಿದ್ದಾನೆ, ಹಾಗಾಗಿ ಇವನ ಹೆಸರೇ ಶಾಲಿವಾಹನ ಶಾಲಿವಾಹನ ಅಂತ ಕರೆಯಕ್ಕೆ ಶುರುವಾಗ್ತಾರೆ. ಹಾಗಾಗಿ ಅಂದಿನಿಂದ ಅವನ ಹೆಸರು ಶಾಲಿವಾಹನ ಅನ್ನೋ ಹೆಸರಿನಲ್ಲಿ ಮುಂದೆ ಬರುತ್ತೆ, ಶಾತಕರ್ಣಿ ಅಂತ ಹೆಸರು ಮರ್ತೆ ಹೋಗುತ್ತೆ. ಹಾಗಾಗಿ ಸುಮಾರು ಈ ಈ ಹಿಸ್ಟ್ರಿನಲ್ಲಿ ಸುಮಾರು ದಾಖಲೆಗಳಲ್ಲಿ ಅವನ ಹೆಸರು ಬರಿಬೇಕಾದ್ರೆ ಎಲ್ಲೇ ಹೇಳಬೇಕಾದ್ರೂ ಗೌತಮಿ ಪುತ್ರ ಶಾತಕರ್ಣಿ ಅಂತ ಹೇಳ್ಕೊಂಬರ್ತಾ ಇರ್ತಾರೆ. ಆದರೆ ಮುಂದಕ್ಕೆ ಅವನ ಹೆಸರು ಗೌತಮಿ ಪುತ್ರ ಶಾಲಿವಾಹನ ಅಂತ ಬರುತ್ತೆ. ಯಾಕೆ ಗೌತಮಿ ಪುತ್ರ ಅಂತ ಬಂತು ಅಂತಂದರೆ, ಆಕೆ ಈತನಿಗೆ ಎಲ್ಲ ಥರದ ವಿದ್ಯೆಗಳನ್ನ ಹೇಳ್ಕೊಡೋದು, ಸಂಸ್ಕಾರ ಹೇಳ್ಕೊಡೋದು, ಪ್ರತಿಯೊಂದನ್ನು ಈಕೆ ಮಾಡ್ಕೊಂಬರ್ತಾ ಇರ್ತಾಳೆ. ಹೀಗೆ ಅವನು ಬೆಳೀತಾ ಬೆಳೀತಾ ಏನು ಮಾಡ್ತಾನೆ, ಅಲ್ಲಿ ಈ ದೊಡ್ಡವನಾಗ್ತಾನೆ, ವಿದ್ಯೆಗಳನ್ನು ಕಲಿತಾ ಇರ್ತಾರೆ. ಅವರೇ ಸ್ವಂತ ವಿದ್ಯೆಗಳು, ಮಲ್ಲ ವಿದ್ಯೆ ಮಾಡೋದು, ಯುದ್ಧ ಇದನ್ನು ಯುದ್ಧ ಮಾಡೋ ಕಲೆ, ಕುಸ್ತಿ, ಈ ಥರದ್ದೆಲ್ಲ ಮಾಡಬೇಕಾದ್ರೆ ಆ ಅವನು ಇದ್ದಂಥ ಊರಿನ ಸುತ್ತ ಇದ್ದಂಥ ಒಂದು ರಾಜ್ಯ, ಆಂಧ್ರದ ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನೆ. ಅವನ ಹೆಸರು ಶಿವಸ್ವತಿ ಅಂತ. ಆ ಶಿವಸ್ವತಿ ರಾಜನ್ನ ಹೀಗೆ ಹತ್ರ ಕೆಲವರು ಹೋಗ್ಬಿಟ್ಟು, ನಿಮ್ಮ ವಿರುದ್ಧವಾಗಿ ಯಾರೋ ಒಬ್ಬ ಅಲ್ಲಿ ಕಾಡಿನಲ್ಲಿ ಪಿತೂರಿ ಮಾಡ್ತಾ ಇದ್ದಾನೆ, ಅವನು ಒಂದಲ್ಲ ಒಂದು ದಿನ ನಿಮ್ಮ ರಾಜ್ಯವನ್ನು ಆಕ್ರಮಣ ಮಾಡುವಂಥ ಸಾಧ್ಯತೆ ಇದೆ, ಅವರು ಎಲ್ಲ ಥರದ್ದು ವೆಪನ್ಗಳನ್ನ ಅವ್ರು ಇಟ್ಕೊಂಡಿದ್ದಾರೆ ಅಂತಂದು ಅವ್ರಿಗೆ ಹೇಳ್ತಾರೆ. ಅದಕ್ಕೆ ಮುಂಚೆ ಏನಾಗುತ್ತೆ, ಇವರು ಯುದ್ಧ ಇದನ್ನು ಯುದ್ಧ ಕಲೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ವರ್ತಕ ವ್ಯಾಪಾರಕ್ಕೋಸ್ಕರ ಹೋಗ್ಬೇಕಾದ್ರೆ ದರೋಡೆಕೋರರೆಲ್ಲ ಅವ್ರ ಮೇಲೆ ಬಿದ್ದು ಅವನ ಹತ್ರ ಇದ್ದಂಥ ಒಡವೆ ವಸ್ತುಗಳನ್ನೆಲ್ಲ ಕಿತ್ಕೋತಾರೆ. ಇದನ್ನು ನೋಡಿದವನು ಶಾಲಿವಾಹನ ಮತ್ತು ಅವನ ಸ್ನೇಹಿತರೆಲ್ಲ ಸೇರಿಕೊಂಡು ಇದೇ ಒಂದು ಒಳ್ಳೆಯ ಸಂದರ್ಭ ಅಂತ ಅಂದ್ಬಿಟ್ಟು ಆ ದರೋಡೆಕೋರರನ್ನು ಹಿಮ್ಮೆಟ್ಟಿಸಿ ಓಡಿಸ್ಬಿಟ್ಟು ಆತ ವರ್ತಕನ ಹತ್ರ ಇದ್ದಂಥ ಎಲ್ಲ ವಸ್ತುಗಳನ್ನ ವಾಪಸ್ ಅವನಿಗೆ ಕೊಡಿಸ್ತಾರೆ. ಇದೆಲ್ಲ ಆದಮೇಲೆ ಆ ವರ್ತಕನಿಗೆ ಖುಷಿಯಾಗ್ಬಿಟ್ಟು ಇವರಿಗೆ ಸ್ವಲ್ಪ ಹಣಕಾಸಿನ ಸಹಾಯ ಮಾಡೋದಕ್ಕೆ ಅಂತ ಹೋದಾಗ ಅವನು ಒಪ್ಪೋದೇ ಇಲ್ಲ. ನಾವೊಬ್ಬ ವ್ಯಕ್ತಿಗೆ ತೊಂದರೆ ಇದ್ದಾಗ ಆ ವ್ಯಕ್ತಿಯನ್ನು ಕಾಪಾಡೋದಕ್ಕೋಸ್ಕರ ನಾನು ಮಾಡದೆ ಹೊರತು ಹಣಕ್ಕೋಸ್ಕರ ನಾನು ಇದನ್ನು ಮಾಡಿಲ್ಲ, ಹಾಗಾಗಿ ನನಗೆ ಬೇಡ ಅಂತಾನೆ. ಆದರೆ ವರ್ತಕ ಬಿಡಲ್ಲ. ಇದರಿಂದ ನೀವು ಇನ್ನೂ ಸಣ್ಣ ಪುಟ್ಟ ಏನಾದರೂ ವಸ್ತುಗಳನ್ನ ಖರೀದಿ ಮಾಡ್ಬೋದು, ಯುದ್ಧ ಕಲೆ ಬೇಕಾದಂಥ ವಸ್ತುಗಳನ್ನ ಕಲೆ ಮಾಡ್ಕೋಬೋದು, ಅದರಿಂದ ತಗೊಳ್ಳಿಂತ ಹಣ ಕೊಟ್ಬಿಟ್ಟು ಹೋಗ್ತಾನೆ. ಆ ಇದರಿಂದಲೇ ಇವರು ಕತ್ತಿ ಗುರಾಣಿ ಇವನ್ನೆಲ್ಲ ಇಟ್ಕೊಂಡು ಯುದ್ಧ ಕಲೆ ಮಾಡ್ತಾ ಇರಬೇಕಾದ್ರೆ ಆ ಶಿವಸ್ವತಿಗೆ ಈ ವಿಚಾರ ಹೋಗಿ ಅವನು ಇವನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಯುದ್ಧಕ್ಕೆ ಬಂದು ಏಕಾಏಕಿ ಇವರು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಯುದ್ಧಕ್ಕೆ ಬಂದು ಇವ್ರ ಮೇಲೆ ಬಿದ್ದಾಗ ಅವನಿಗೆ ಶಾಲಿವಾಹನಿಗೆ ತಕ್ಷಣ ಒಂಥರ ಆಘಾತವಾಗುತ್ತೆ. ಆದರೆ ಇವನು ಕಲಿತ ವಿದ್ಯೆಯನ್ನೆಲ್ಲ ಬಳಸ್ಕೊಂಡು ಆ ಶಿವಸ್ವತಿ ರಾಜನ ಅಲ್ಲಿಂದ ಓಡಿಸ್ಬಿಡ್ತಾನೆ. ರಾಜ ಓಡೋಗ್ತಾನೆ. ಓಡೋದ್ಮೇಲೆ ಇವನಿಗೆ ಆಶ್ಚರ್ಯವಾಗುತ್ತೆ, ಯಾಕೆ ರಾಜ ನಮ್ಮ ಮೇಲೆ ಬಂದು ಯುದ್ಧ ಸಾರದ, ಏನಕ್ಕೆ ಕಾರಣ ನೋಡೋಣ ಅಂತ ಅಂದ್ಬಿಟ್ಟು ಆ ರಾಜ್ಯಕ್ಕೆ ಹೋಗಿ ಆ ರಾಜನ ಭೇಟಿ ಮಾಡೋದಕ್ಕೆ ಅಂತ ಹೋದಾಗ ಸೇವಕರು ಒಳಕ್ಕೆ ಬಿಡಲ್ಲ. ಈ ಥರ ಬಂದಿದ್ದಾನೆ ಅಂದಾಗ ಆ ರಾಜನೂ ಹೆದರ್ಕೋತಾನೆ, ಮತ್ತೆ ಏನೋ ನನ್ನ ಮೇಲೆ ಯುದ್ಧಕ್ಕೆ ಬಂದಿರ್ಬೋದು ಇವನು ಅಂತ. ಆದರೆ ಅವನು ಹೇಳಿ ಕಳಿಸ್ತಾನೆ, ಯುದ್ಧಕ್ಕೆ ಬಂದಲೇ ನಿಮ್ಮ ಹತ್ರ ಕೆಲವು ವಿಚಾರ ಮಾತಾಡಬೇಕು ಅಂತ ಬಂದಿದ್ದೀನಿ, ಅದರಿಂದ ಒಂದು ಅವಕಾಶ ಕೊಡಿ ಅಂತ ಕೇಳಿದಾಗ ಒಳಗಡೆ ಹೋಗ್ತಾರೆ. ಕೂತ್ಕೊಂಡು ಮಾತಾಡ್ಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ನಿಮ್ಮ ವಿರುದ್ಧವಾಗಿ ಏನೂ ಪಿತೂರಿ ಮಾಡೋದಿಲ್ಲ, ಸ್ವಾಮಿ ನಿಷ್ಠೆ ಇದೆ ನಿಮಗೆ, ನಮಗೆ ನಿಮ್ಮ ರಾಜ್ಯದ ಬಗ್ಗೆ ನಿಮ್ಗೆ ಏನು ಬೇಕಾದರೂ ನಾವು ಸಹಾಯ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ, ಆ ಥರದ ಆತಂಕ ನೀವು ಇಟ್ಕೋಬೇಡಿ ಅಂತಂದಾಗ ಅವನಿಗೆ ಶಿವಸ್ವತಿಗೆ ತುಂಬ ಖುಷಿಯಾಗ್ಬಿಟ್ಟು ಆತನೇ ಸೇನಾಧಿಪತಿಯಾಗಿ ತನ್ನಲ್ಲಿ ನೇಮಕ ಮಾಡ್ಕೋತಾನೆ. ಶಿವಸ್ವತಿ ತಮ್ಮ ಒಬ್ಬ ಇರ್ತಾನೆ, ಅವನ ಹೆಸರು ಕನ್ಹ ಅಂತ ಅಂದ್ಬಿಟ್ಟು. ಅವನು ಏನಾದರೂ ಮಾಡಿ ಅಧಿಕಾರವನ್ನು ತಾನು ಕೈ ಎತ್ಕೋಬೇಕು ಅಂತಂದು ತುಂಬ ಪ್ರಯತ್ನಪಟ್ಟು ಆಂಧ್ರದಲ್ಲಿದ್ದಂಥ ಕೆಲವು ಬೇರೆ ಬೇರೆ ರಾಜರುಗಳನ್ನೆಲ್ಲ ಸೇರಿಸಿ ಇವನ ವಿರುದ್ಧವಾಗಿ ಪಿತೂರಿ ಮಾಡಿಬಿಟ್ಟು ಅವನ್ನ ರಾಜ್ಯವನ್ನು ಕಿತ್ಕೊಳ್ಳೋದಕ್ಕಿಂತ ಪ್ರಯತ್ನ ಪಟ್ಟಾಗ ಶಾಲಿವಾಹನ ಇದ್ದಾಗ ಅದು ಸಾಧ್ಯನೇ ಆಗಲ್ಲ. ಒಮ್ಮೆ ಶಾಲಿವಾಹನ ಎಲ್ಲೋ ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ದಾಗ ಈ ಸಂದರ್ಭವನ್ನು ಬಳಸ್ಕೊಂಡು ಏನು ಮಾಡ್ತಾನೆ ಅವನು ಕನ್ನ ಆಂಧ್ರ ರಾಜರುಗಳನ್ನೆಲ್ಲ ಸೇರಿಸ್ಕೊಂಡು ಬಂದು ಇವನ ಮೇಲೆ ಯುದ್ಧ ಮಾಡಿ ಶಿವಸ್ವತಿನ ಕೊಂದುಬಿಟ್ಟು ಇವನು ಅಧಿಕಾರಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ಶಾಲಿವಾಹನ ವಾಪಸ್ ಬಂದವನು ಏನು ಮಾಡ್ತಾನೆ ನೋಡಿ, ಎಷ್ಟೇ ಆದರೂ ಸ್ವಾಮಿ ನಿಷ್ಠೆ ಇರುತ್ತೆ ಅವರಿಗೆ, ಹಾಗಾಗಿ ಆತನಿಗೂ ನಿಷ್ಠೆಯಾಗಿದ್ದುಕೊಂಡೇ ಅಧಿಕಾರವನ್ನು ಮಾಡ್ತಾ ಇರ್ತಾನೆ. ಆದರೆ ಅವನು ಕನ್ಹಾನ್ನವನು ಸಮರ್ಥ ಆಡಳಿತಗಾರ ಆಗಿರಲ್ಲ, ಹಾಗಾಗಿ ಅರಾಜಕತೆ ಬೆಳೆದೋಗಿರುತ್ತೆ. ಶಾಲಿವಾಹನ ಎಷ್ಟು ಪ್ರಯತ್ನ ಪಟ್ಟರು ಅದನ್ನು ಒಂದು ಲೆವೆಲ್ ಇದಕ್ಕೆ ತೊಂಬರೋದಕ್ಕಾಗೋದೇ ಇಲ್ಲ. ಒಮ್ಮೆ ಈ ಆಂಧ್ರ ರಾಜರೆಲ್ಲ ಸೇರಿ ಇವನ ಮೇಲೆ ಯುದ್ಧಕ್ಕೆ ಬಿದ್ದು ಕನ್ಹನನ್ನು ಕೊಂದು ಬಿಡ್ತಾರೆ. ಆ ಸಂದರ್ಭದಲ್ಲೂ ಈ ಶಾಲಿವಾಹನ ಊರಲ್ಲಿರೋದಿಲ್ಲ. ವಾಪಸ್ ಅವನು ಹಿಂದಿರುಗಿ ಬಂದಾಗ ಅವನಿಗೆ ಗೊತ್ತಾಗುತ್ತೆ ಈ ಥರ ಆಗೋಗಿದೆ ಅಂತನ್ಬಿಟ್ಟು. ತಕ್ಷಣ ಏನು ಮಾಡ್ತಾನೆ, ಆಂಧ್ರ ರಾಜರನ್ನೆಲ್ಲ ಇವನೇನೇ ಯುದ್ಧ ಮಾಡಿ ಎಲ್ಲರನ್ನು ಓಡಿಸಿ ಎಲ್ಲ ಮಾಡಿದಾಗ ಆಡಳಿತವನ್ನು ಹಿಡ್ಕೊಳೋದಕ್ಕೆ ಯಾರಾದರೂ ಒಬ್ಬರು ವ್ಯಕ್ತಿ ಬೇಕಾಗಿರುತ್ತೆ, ಯಾರೂ ಕಾಣಿಸೋದಿಲ್ಲ. ಅಲ್ಲಿ ಜನವೆಲ್ಲ ನೀವೇ ಸಮರ್ಥವಾದ ಆಡಳಿತಗಾರರು, ಅದರಿಂದ ನೀವೇ ಅಧಿಕಾರನ ವಹಿಸ್ಕೊಂಡು ನಮಗೆ ರಾಜರಾಗಿರಿ ಅಂತ ಕೇಳಿದಾಗ ಆ ಶಾತವಾಹನರ ಒಂದು ಆಳ್ವಿಕೆಯಲ್ಲಿ ಇವನು ಸಾಮಂತ ರಾಜನಾಗಿ ಅಲ್ಲಿ ಬೆಳೆಯೋದಕ್ಕೆ ಶುರುವಾಗ್ತಾನೆ. ಹೀಗಾಗಿ ಅಲ್ಲಿ ಕೋಟಿಲಿಂಗಲ ಹಳ್ಳಿನಲ್ಲಿದ್ದಂಥ ವ್ಯಕ್ತಿ ಕೊನೆಗೆ ಆ ಪೈಥಾನ್ ರಾಜ್ಯಕ್ಕೆ ಇವನು ರಾಜನಾಗಿ ಅದೊಂದು ರಾಜ್ಯಕ್ಕೆ ರಾಜನಾಗಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರಗಳು ಇಲ್ಲಿ ಬರ್ತವೆ. ಅಕ್ಕಪಕ್ಕದ ರಾಜ್ಯಗಳೆಲ್ಲ ಏನಾಗ್ತಾ ಇರ್ತವೆ, ಅವರಲ್ಲೇ ಒಡೆದಾಡ್ತಾ ಇರ್ತಾರೆ. ಹೇಗೆ ಅಂತಂತಂದರೆ, ಈ ವಿಕ್ರಮಾದಿತ್ಯ ಸೋತ ನಂತರ, ವಿಕ್ರಮಾದಿತ್ಯದ ಕಾಲ ನಂತರ ಭಾರತ ಹದಿನೆಂಟು ಭಾಗವಾಗಿ ಹೊರಟೋಗುತ್ತೆ. ಹದಿನೆಂಟು ರಾಜ್ಯಗಳಾಗಿ ಹದಿ ಹದಿನೆಂಟು ಪೀಸ್ಗಳಾಗಿ ಹೊರಟೋದ್ಮೇಲೆ ಆ ಹದಿನೆಂಟು ರಾಜ್ಯಗಳು ಯಾವುವು ಅಂತಂದರೆ ಇಂದ್ರಪ್ರಸ್ಥ, ಪಾಂಚಾಲ, ಕುರುಕ್ಷೇತ್ರ, ಕಪಿಲರಾಷ್ಟ್ರ, ಅಂತರ್ವೇದಿ, ವಜ್ರರಾಷ್ಟ್ರ, ಅಜ್ಮೀರ್, ಮರು, ಗುರ್ಜರ, ಮಹಾರಾಷ್ಟ್ರ, ದ್ರಾವಿಡ, ಕಳಿಂಗ, ಅವಂತಿ, ಉಡುಪಂ, ಅಂಗದೇಶ, ಗೌಡದೇಶ, ಮಗಧ, ಕೋಸಲ, ಈ ಥರ ಹದಿನೆಂಟು ರಾಜ್ಯಗಳಾಗೋಗ್ತವೆ. ಈ ಹದಿನೆಂಟು ರಾಜ್ಯದಲ್ಲಿ ಒಬ್ಬರಲ್ಲೊಬ್ಬರಿಗೆ ಈ ವೈಮನಸ್ಸು ಶುರುವಾಗಿ ಒಬ್ಬೊಬ್ಬರೇ ಒಡೆದಾಡಬೇಕಾದ್ರೆ ಹೊರದೇಶದಿಂದ ಯವನರು ಹಾಗೂ ಶಕರು ನಮ್ಮ ದೇಶಕ್ಕೆ ಬಂದು ಆಕ್ರಮಣ ಮಾಡಿ ಒಂದೊಂದೇ ರಾಜ್ಯವನ್ನು ಗೆದ್ದುಕೊಂಬರ್ತಾ ಇರ್ತಾರೆ. ಎಲ್ಲ ರಾಜ್ಯಗಳು ಗೆದ್ದು ಕೊನೆಗೆ ಈ ಪೈತಾನಿ ಬಂದಾಗ, ಪ್ರತಿಷ್ಠಾನಪುರಕ್ಕೆ ಬಂದಾಗ ಅವರಿಗೆ ಗೆಲ್ಲೋದಕ್ಕಾಗೋದಿಲ್ಲ. ಅವಾಗ ಇವನಿಗೆ ಏನು ಮಾಡ್ತಾನೆ, ಅವ್ರ ವಿರುದ್ಧವಾಗಿ ಓಡಾಡಿ ಅವನ್ನೆಲ್ಲ ಓಡಿಸೋದಲ್ಲಿ ಇವನು ಯೋಚನೆ ಮಾಡ್ತಾನೆ, ಬೇರೆ ಯಾರೋ ಬಂದು ನಮ್ಮ ದೇಶದಲ್ಲಿ ಯಾಕೆ ಅಧಿಕಾರ ಮಾಡಬೇಕು, ನಾವೆಲ್ಲ ಒಂದಾಗಿರೋ ಅವರನ್ನು ಓಡಿಸ್ಬೋದಲ್ವಾ ಅಂತಂದೇಳಿ ಹದಿನೆಂಟು ರಾಜ್ಯದ ರಾಜರುಗಳನ್ನು ಸೇರಿಸಿ ಕೂತ್ಕೊಂಡು ಅವ್ರ ಹತ್ರ ಮಾತಾಡಿ ಎಲ್ಲರಲ್ಲೂ ಒಗ್ಗಟ್ಟನ್ನು ಸ್ಥಾಪನೆ ಮಾಡಿಬಿಟ್ಟು ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದಾಗ ಅವರೆಲ್ಲ ಶಕರಾಗಲಿ ಅಥವಾ ಯವನರು ಇವರು ದೇಶ ಬಿಟ್ಟು ಓಡೋಗ್ತಾರೆ. ಯಾವತ್ತವರು ಓಡೋದ್ರು ಅಂತಂದರೆ ಕ್ರಿಸ್ತ ಶಕ ಎಪ್ಪತ್ತೆಂಟು ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ಅವತ್ತು ಅವರು ದೇಶ ಬಿಟ್ಟು ಓಡೋಗ್ತಾರೆ. ಅಲ್ಲಿ ಇದ್ದಂಥ ಹದಿನೆಂಟು ರಾಜರುಗಳು ರಾಜರುಗಳು ಸೇರಿಬಿಟ್ಟು ಈ ಥರ ನಮ್ಮಲ್ಲೆಲ್ಲ ಯೂನಿಟಿಯನ್ನು ಡೆವಲಪ್ ಮಾಡಿದಂಥ ಒಬ್ಬ ವ್ಯಕ್ತಿ ಇವನು, ಹಾಗಾಗಿ ಇವನ ಹೆಸರನ್ನು ಪರ್ಮನೆಂಟಾಗಿ ಉಳಿಯೋ ರೀತಿಯಲ್ಲಿ ಏನಾದರೂ ನಾವು ಮಾಡಬೇಕಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಅವತ್ತಿನಿಂದ ಇವರು ಶಾಲಿವಾಹನ ಶಕ ಅಂತ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚೆ ವಿಕ್ರಮ ಶಕೆ ಇರುತ್ತೆ. ವಿಕ್ರಮಾದಿತ್ಯ ಹೋದ ಮೇಲೆ ಈ ಕ್ರಿಸ್ತ ಶಕ ಪ್ರಾರಂಭ ಆಗುತ್ತೆ. ಆನಂತರ ಶಾಲಿವಾಹನ ಶಕ ಹಿಂದೂ ಶಕೆಯನ್ನೇ ನಾವು ಪ್ರಾರಂಭ ಮಾಡಬೇಕು ಅಂತ ಕ್ರಿಸ್ತ ಶಕ ಎಪ್ಪತ್ತೆಂಟು ಮಾರ್ಚ್ ಇಪ್ಪತ್ತ್ಮೂರರಂದು ಅದು ಪ್ರಾರಂಭ ಆಗುತ್ತೆ. ಅದಕ್ಕೆ ಸಾಕಷ್ಟು ದಾಖಲೆಗಳಿವೆ. ಹಾಗಾಗಿ ಮಾರ್ಚ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕು ಹೆಚ್ಚು ಕಮ್ಮಿ ಆ ದಿನಗಳಲ್ಲೇ ಯುಗಾದಿ ಬರುತ್ತೆ. ಅದಕ್ಕೆ ನಾವು ಅದನ್ನು ಯುಗದ ಆದಿ ಯುಗಾದಿ ಅಂತ ಹೇಳ್ತೀವಿ. ಅಧಿಕ ಮಾಸ ಬಂದಾಗ ಮಾತ್ರ ಅದು ಮುಂದಕ್ಕೆ ಹೋಗುತ್ತೆ, ಆದರೆ ಅದು ಬರೋದೇ ಆ ಸಂದರ್ಭದಲ್ಲಿ. ಯುಗಾದಿ ಹಬ್ಬದಿಂದಲೇ ಶಾಲಿವಾಹನ ಶಕೆ ನಮ್ಮಲ್ಲಿ ಪ್ರಾರಂಭವಾಗುತ್ತೆ. ಆ ಶಾಲಿವಾಹನ ಶಕೆ ಪ್ರಾರಂಭ ಆದಾಗ ನನಗೆ ಇಲ್ಲಿ ಒಂದು ವಿಚಾರ ನನಗೆ ಗೊತ್ತಾಗಲಿಲ್ಲ ಮೊದಲು. ಈಗ ಶಾಲಿವಾಹನ ಶಕೆ ಎಪ್ಪತ್ತೆಂಟಕ್ಕೆ ಪ್ರಾರಂಭ ಆಯಿತು. ಅದು ಶಾಲಿವಾಹನ ಹುಟ್ಟಿದ ದಿನವ ಅಥವಾ ಸತ್ತಿದ್ದ ದಿನವ ಅದು ನನಗೆ ಒಂದು ಗೊಂದಲ ಶುರುವಾಯಿತು. ಸಾಮಾನ್ಯವಾಗಿ ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಅಂದರೆ ಕ್ರಿಸ್ತ ಹುಟ್ಟೋದಕ್ಕೆ ಮುಂಚೆ, ಕ್ರಿಸ್ತ ಶಕ ಕ್ರಿಸ್ತ ಕಾಲ ನಂತರ ಪ್ರಾರಂಭ ಆಗುತ್ತೆ. ಅದೇ ರೀತಿ ಇದು ಇರ್ಬೋದು ಅಂದಾಗ ಸಾಮಾನ್ಯವಾಗಿ ಯಾವುದೇ ಒಂದು ಆಮಂತ್ರಕ ಪತ್ರಿಕೆಯನ್ನು ನೋಡಿದಾಗ ಅದರಲ್ಲಿ ನಾವೊಂದು ರೀತಿ ಒಂದು ಒಕ್ಕಣೆಯನ್ನು ಬರಿತೀವಿ. ಅದು ಏನು ಅಂತಂದರೆ ಶಾಲಿವಾಹನ ಶಕೆ ಅಂತ ಬರಿಬೇಕಾದ್ರೆ ಆ ಜಾಗದಲ್ಲಿ ಒಂದು ವಿಚಾರವನ್ನು ಬರಿತೀವಿ, ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕೆ. ವಿಜಯಾಭ್ಯುದಯ ಅಂದಾಗ ಅವನು ಯುದ್ಧವನ್ನು ಗೆದ್ದಂಥ ದಿನ. ಹಾಗಾಗಿ ಇವತ್ತು ಎಲ್ಲ ಪಂಚಾಂಗದಲ್ಲೂ ವಿಜಯಾಭ್ಯುದಯ ಅನ್ನೋ ಒಂದು ಪದವನ್ನು ನಾವು ಬಳಸು ಕ್ರಿಸ್ತ ಶಕ ಎಪ್ಪತ್ತೆಂಟರಿಂದ ಅದು ಪ್ರಾರಂಭವಾಗುತ್ತೆ. ಈಗ ನಮಗೆ ಆಗಿರೋದು ಡೇಟ್ ಏನು ಅಂತಂದರೆ ಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮಗೆ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೈನಸ್ ಎಪ್ಪತ್ತೆಂಟನ್ನು ಸೇರಿಸಿದ್ರೆ ಅದು ಇವತ್ತು ಇನ್ವಿಟೇಷನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಅಂತ ಒಂದು ಪದವನ್ನು ಬಳಸ್ತೀವಿ. ಅದಕ್ಕೆ ಅಲ್ಲಿ ಬರೆಯುವಂಥ ಒಕ್ಕಣೆ ಹೇಗೆ ಬರಿತೀವಿ? ಸ್ವಸ್ಥ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಗಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸಲ್ಲುವ ಕ್ರೋಧಿನಾಮ ಸಂವತ್ಸರ ಅಂತ ಬರ್ಕೊಂಡು ಹೋಗ್ತೀವಿ. ಅದರಿಂದ ನಮಗೆ ಗೊತ್ತಾಗತ್ತೆ ಅದು ಅವನು ಯುದ್ಧವನ್ನು ಗೆದ್ದಂಥ ದಿನ ಅಂತ. ಇಲ್ಲಿ ಇನ್ನೊಂದು ವಿಚಾರವನ್ನು ಹೇಳಬೇಕು. ಅವನು ಅದೇ ಊರಿನಲ್ಲಿ ಗೋದಾವರಿ ದಡದಲ್ಲೇ ಅವನು ಹೇಗೆ ಹುಟ್ಟಿದ ಅನ್ನೋದಕ್ಕೆ ಏನು ಮಾಹಿತಿ ಅಂತಂದರೆ ಅದನ್ನು ಬರಿಬೇಕಾದ್ರೆ ನಾವು ಸಂಕಲ್ಪ ಮಂತ್ರವನ್ನು ನಾವು ನೋಡ್ತೀವಿ. ಅದ್ರ ಬಗ್ಗೆ ಒಂದು ವಿಷಯ ಇದೆ ಇಲ್ಲಿ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಹಾರ್ತೆ ಶ್ವೇತವರಹ ಕಲ್ಪೆ ವೈವತ್ಸರ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯ ದಕ್ಷಿಣ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯವಹಾರಿಕ ಚಂದ್ರಮಾನೇನ ಪ್ರಭವಾದಿ ಸೃಷ್ಟಿ ಸಂವತ್ಸರಣ ಮಧ್ಯೆ ಅಂತ ಈ ಪದವನ್ನು ಬಳಸ್ತೀವಿ. ಅಲ್ಲಿ ಮಧ್ಯದಲ್ಲಿ ಒಂದು ವಿಚಾರ ಬರುತ್ತೆ, ಗೋದಾವರಿ ಅನ್ನೋ ಒಂದು ಪದವನ್ನು ಬಳಸ್ತಾರೆ. ಜೊತೆಗೆ ದಕ್ಷಿಣ ತೀರೆ, ಗೋದಾವರಿ ನದಿ ಇರೋದು ದಕ್ಷಿಣ ತೀರದಲ್ಲಿದೆ. ಹಾಗಾಗಿ ಶಾಲಿವಾಹನ ಹುಟ್ಟಿದ್ದು ಆ ಗೋದಾವರಿನ ದಡದಲ್ಲಿರುವಂಥ ಕೋಟಿಲಿಂಗಲ ಅನ್ನೋ ಒಂದು ಸಣ್ಣ ಹಳ್ಳಿ. ಇದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಕೋಟಾ ವೆಂಕಟಾಚಲಂ ಅಂತ ಆಂಧ್ರದಲ್ಲಿದ್ದಂಥ ಒಬ್ಬ ಇತಿಹಾಸಕಾರ ಸಾಕಷ್ಟು ವಿಚಾರವನ್ನು ಅಲ್ಲಿ ಬರೆದಿದ್ದಾರೆ. ಹಾಗಾಗಿ ಅವನು ಶಾಲಿವಾಹನ ಆ ಜಾಗದಲ್ಲಿ ಅಧಿಕಾರವನ್ನು ಪ್ರಾರಂಭ ಮಾಡ್ತಾನೆ. ಕೊನೆಗೆ ಹೇಗಾಗತ್ತೆ ಅಂತಂದರೆ ಅವನ ಒಂದು ಕುದುರೆ ಮೂರು ಸಮುದ್ರದ ನೀರನ್ನು ಕುಡಿದುಬಿಟ್ಟು ಅದು ಈ ಹಿಮಾಲಯ ತಪ್ಪಲಿನಲ್ಲಿ ಅದು ಈ ನಿದ್ದೆ ಮಾಡ್ತಾ ಇತ್ತು ಅಂತ ಒಂದು ಒಕ್ಕಣೆಯನ್ನು ನಾವೆಲ್ಲ ಕಡೆ ಬರೀತೇವೆ. ಅದು ಹೇಗೆ ಬರೀತಾರೆ ಅಂತಂದರೆ ತ್ರೈ ಸಮುದ್ರ ತೋಯ ಪಿಯ ವಾಹನ ಅಂತ ಅವನಿಗೂ ಒಂದು ಬಿರುದಿರುತ್ತೆ. ತ್ರೈ ಸಮುದ್ರ ತೋಯ ಪೀತ ವಾಹನ ಅಂದರೆ ಅವನ ವಾಹನ ಅಂದರೆ ಕುದುರೆ, ಮೂರು ಸಮುದ್ರದ ನೀರನ್ನು ಅದು ಕುಡಿತಾ ಇತ್ತು ಅಂದರೆ ಅವನ ಸಾಮ್ರಾಜ್ಯ ಅಷ್ಟು ವಿಸ್ತಾರವಾಗಿರುತ್ತೆ. ಅಷ್ಟು ವಿಸ್ತಾರವಾಗಿ ಬೆಳೆಸ್ತಂಥ ಶಾಲಿವಾಹನ. ಕೊನೆಗೆ ಅವನಿಗೆ ಸೂಕ್ತವಾದ ಒಂದು ಸಂದರ್ಭದಲ್ಲಿ ಆಕೆ ಗೌತಮಿ ಒಬ್ಬ ಸೂಕ್ತವಾದ ಕನ್ಯೆಯನ್ನು ಹುಡುಕ್ಬಿಟ್ಟು ಆಕೆಗೆ ಆತನಿಗೆ ಮದುವೆಯನ್ನು ಮಾಡ್ತಾಳೆ. ಆಕೆಯ ಹೆಸರೇನೆ ನಾಗನಿಕಾ ಅಂತ. ಆ ನಾಗನಿಕಾ ಅಂತ ಅನ್ನೋ ವ್ಯಕ್ತಿ ಹೇಗಿರ್ತಾಳೆ ಅಂತಂದರೆ ಆಕೆ ಸಂಸ್ಕೃತ ಪಂಡಿತೆ. ಇವನು ಶಾಲಿವಾಹನಿಗೆ ಸಂಸ್ಕೃತದ ಬಗ್ಗೆ ಮಾತಾಡ್ತಾ ಇರ್ತಾನೆ, ಆದರೆ ಅದನ್ನು ಅಕ್ಷರಾಭ್ಯಾಸ ಅವನಿಗೆ ಇರೋದಿಲ್ಲ. ಅಂಥ ಸಂಸ್ಕೃತ ಪಂಡಿತೆ ಆಕೆ. ಕೊನೆಗೆ ಯಾವುದೋ ಒಂದು ಸಂದರ್ಭದಲ್ಲಿ ಅವನಿಗೂ ಇವಳಿಗೂ ಒಂದು ಸಣ್ಣ ವೈಮನಸ್ಯ ಬಂದಾಗ ಇವನು ಚಾಲೆಂಜ್ ಮಾಡಿಬಿಟ್ಟು ನಾನು ಆರು ತಿಂಗಳಲ್ಲಿ ಸಂಸ್ಕೃತ ಕಲಿತೀನಿ ಅಂತ ಹೇಳ್ತಾಳೆ. ಅವಳು ಸಾಧ್ಯ ಇಲ್ಲ ನಿನ್ನ ಕೈಲಿ ಕಲಿಯೋದಕ್ಕೆ ಅಂದಾಗ, ಇಲ್ಲ ಕಲಿತು ತೋರಿಸ್ತೀನಿ ಅಂತಂದು ಹೇಳ್ಬಿಟ್ಟು ಅವನು ಇದನ್ನು ತೀರ್ಮಾನ ಮಾಡಿ ಮೂರೇ ತಿಂಗಳಲ್ಲಿ ಸಂಸ್ಕೃತವನ್ನು ಕಲಿತು ಅವನು ಪಾಂಡಿತ್ಯವನ್ನು ತೋರಿಸ್ತಾನೆ. ಜೊತೆಗೆ ಆ ಸ್ವಲ್ಪ ವರ್ಷಗಳಲ್ಲಿ ಅವನಿಗೆ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಒಬ್ಬ ಹೆಸರು ವಸಿಷ್ಠ ಪುತ್ರ ಶಾತಕರ್ಣಿ ಅಂತ, ಇನ್ನೊಬ್ಬ ಎರಡನೇವನು ವಸಿಷ್ಠ ಪುತ್ರ ಪುಲವಾಮಿ ಅಂತ ಅಂದ್ಬಿಟ್ಟು. ಇವರಿಬ್ಬರು ಮಕ್ಕಳು ಗಂಡು ಮಕ್ಕಳು ಇರ್ತಾರೆ. ಆದರೆ ಅವರಿಬ್ಬರು ಮಕ್ಕಳು ಸಮರ್ಥ ಆಡಳಿತಗಾರರಾಗಿರೋಲ್ಲ. ಆದರೆ ಇಲ್ಲಿ ಇನ್ನೊಂದು ವಿಚಾರ ಬರುತ್ತೆ. ಅವನು ಶಾತವ ಶಾಲಿವಾಹನ ಎಷ್ಟು ವರ್ಷಗಳ ಕಾಲ ಅಧಿಕಾರ ಮಾಡ್ದ ಅಂದರೆ ಅವನು ಕ್ರಿಸ್ತಶಕ ನೂರ ನಾಲ್ಕು ಅಲ್ಲಿವರೆಗೂ ಅವನು ಅಧಿಕಾರ ಮಾಡ್ತಾನೆ. ಆದರೆ ಇದುವರೆಗೂ ನಮಗೆ ಸರಿಯಾಗಿ ಅವನು ಯಾವಾಗ ಸತ್ತ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಇದರ ಮಧ್ಯೆ ಅವನಿಗೆ ಏನಾಗುತ್ತೆ, ಯುದ್ಧಗಳನ್ನು ಮಾಡಿ ಮಾಡಿ ಯುದ್ಧರಂಗದಲ್ಲಿ ಅವನು ಸೋತು ಹೋಗಿರ್ತಾನೆ. ಅವನಿಗೆ ಈ ವಿಶ್ರಾಂತಿ ಬೇಕು ಅನಿಸುತ್ತೆ. ಜೊತೆಗೆ ಇವನಿಗೆ ಯಾವುದೋ ಒಂದು ರೀತಿಯ ಕಾಯಿಲೆನ ಬಂದುಬಿಟ್ಟು ಇವನೇನು ಮಾಡ್ತಾನೆ, ಮನೆಯಲ್ಲೇ ಅರಮನೆಯಲ್ಲೇ ಉಳ್ಕೋತಾನೆ. ಅಂಥ ಸಂದರ್ಭದಲ್ಲಿ ಆ ಅಧಿಕಾರ ಮಾಡೋದಕ್ಕೋಸ್ಕರ ಈ ಗೌತಮಿ ಅವಳೇನು ಮಾಡ್ತಾಳೆ, ಸ್ವಲ್ಪ ವರ್ಷಗಳ ಕಾಲ ಅಧಿಕಾರ ನಡೆಸ್ತಾಳೆ. ಅವಳ ಕಾಲ ನಂತರ ಈ ಶಾತ ಶಾಲಿವಾಹನನ ಹೆಂಡತಿಯಾದಂಥ ಇವಳು ನಾಗರಿಕ, ಅವಳು ಅಧಿಕಾರವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಒಂದು ಕಡೆ ಏನು ಮಾಡ್ತಾನೆ, ಗ್ರೀಕ್ ಸ ರಾಯಭಾರಿ ಮೆಗಾಸ್ಥನೀಸ್ ತನ್ನ ಇಂಡಿಕಾ ಅನ್ನೋ ಗ್ರಂಥದಲ್ಲಿ ಬರೀತಾನೆ, ಶಾಲಿವಾಹನನ ಹತ್ರ ಒಂದು ಲಕ್ಷ ಸೈನಿಕರು, ಎರಡು ಸಾವಿರ ಅಶ್ವದಳ, ಒಂದು ಸಾವಿರ ಗಜಪಡೆ ಇತ್ತು ಅಂತಂದು ಹೇಳ್ತಾರೆ. ಈ ರೀತಿ ಒಳಗೆ ಅವನು ಈ ಎಪ್ಪತ್ತೆಂಟರಿಂದ ಹಿಡಿದು ನೂರ ನಾಲ್ಕು ಅಲ್ಲಿವರೆಗೂ ಅವನು ಅಧಿಕಾರ ಮಾಡ್ತಾನೆ. ಆನಂತರ ಅವನು ಏನಾದ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನೂ ಕಲೆ ಹಾಕಬೇಕಾಗಿದೆ, ಮಾಡ್ತಾಯಿದ್ವಿ. ಹಾಗಾಗಿ ಅವನ ಹೆಸರು ಸೂರ್ಯಚಂದ್ರ ಇರೋವರೆಗೂ ಅಜರಾಮರವಾಗಿ ಉಳಿಬೇಕು ಅಂತಂದ್ಬಿಟ್ಟು ನಡೆದಂಥ ಒಂದು ಘಟನೆ ಇದು. ಹಾಗಾಗಿ ಹಿಂದೂ ಸಂಸ್ಕೃತಿ ಒಳಗೆ ಶಾಲಿವಾಹನ ಶಕೆ ಅನ್ನು ನಾವು ಎಲ್ಲ ಕಡೆ ಬಳಸ್ತಾ ಇದ್ದೀವಿ. ಇವತ್ತು ಈ ಪಂಚಾಂಗದಲ್ಲಿ ಆಗಲಿ ಇನ್ವಿಟೇಷನ್ ಬರಿಬೇಕಾದ್ರೆ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸಲ್ಲುವ ಅಂತ ಬರಿತೀವಿ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೈನಸ್ ಎಪ್ಪತ್ತೆಂಟು ಆಗಿದಾಗ ಆ ದಿನ ಬರುತ್ತೆ. ಇಂಥ ಶಕಪುರುಷ ಹುಟ್ಟಿದಂಥ ಊರಿನಲ್ಲೇ ಇದ್ದೂ ಸಹ ನಾವು ಆ ವ್ಯಕ್ತಿ ಬಗ್ಗೆ ಮಾಹಿತಿಯನ್ನು ಎಲ್ಲೂ ನಾವು ಇದುವರೆಗೂ ಪ್ರಕಟ ಮಾಡಿಲ್ಲ. ಆ ವ್ಯಕ್ತಿ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿ ಅದರ ಒಂದು ಪುಸ್ತಕ ತರುವಂಥ ಒಂದು ಈ ವ್ಯವಸ್ಥೆಯನ್ನು ನಾವೀಗ ಮಾಡ್ತಾ ಇದ್ದೀವಿ.
ಸ್ಟಾರ್ಟ್.
ಶಾಲಿವಾಹನ ಶಕೆ ಈ ಪ್ರಾರಂಭ ಆಯ್ತಲ್ಲ, ಇದಕ್ಕೆ ಸಾಕಷ್ಟು ಎವಿಡೆನ್ಸ್ಗಳು ನಮ್ಮ ಹತ್ರ ಉಳ್ಕೊಂಡಿದ್ದಾವೆ. ಒಂದು, ನಾನು ಹೇಳ್ದಾಗೆ ಕೋಟಾ ವೆಂಕಟಾಚಲಂ ಅಂತ ಆಂಧ್ರದಲ್ಲಿದ್ದ ಒಬ್ಬ ಇತಿಹಾಸಕಾರ ಹಲವಾರು ಗ್ರಂಥಗಳಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಆಂಧ್ರದವರು ಅವನು ಶಾಲಿವಾಹನ ನಮ್ಮವನು ಅಂತಾನೆ, ನಾವು ನಮ್ಮವರು ಅಂತೀವಿ. ಆದರೆ ಮೂಲವಾಗಿ ಶಾಲಿವಾಹನ ಇದ್ದಿದ್ದು ಮಹಾರಾಷ್ಟ್ರ ಮತ್ತು ತೆಲಂಗಾಣ, ಈಗಿರುವಂಥ ತೆಲಂಗಾಣದ ಮಧ್ಯ. ಇದಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ಈ ನಾಗಪುರ ಹತ್ರದಲ್ಲಿರುವಂಥ ನಾಗನಿಕ ಗುಹೆಗಳಿವೆ. ಆ ನಾಗನಿಕ ಗುಹೆಗಳಲ್ಲಿ ಒಳಗಡೆಯಲ್ಲಿ ಕಲ್ಲಿನ ಮೇಲೆ ಸಾಕಷ್ಟು ಈ ಇತಿಹಾಸವನ್ನು ಕೆತ್ತಿದ್ದಾರೆ. ಅದು ಪಾಲಿ ಸ್ಕ್ರಿಪ್ಟ್, ಪಾಲಿ ಮತ್ತು ಪ್ರಾಕೃತಿಕ ಭಾಷೆಗಳಲ್ಲಿವೆ. ಅದನ್ನು ನಾನು ಫೋಟೋಗ್ರಫಿ ಮಾಡಿಕೊಂಡು ಅದನ್ನೆಲ್ಲ ತರ್ಜುಮೆ ಮಾಡಿ ಅದರಿಂದ ನಾವು ಸಾಕಷ್ಟು ಈ ಮಾಹಿತಿಯನ್ನು ಕಲೆ ಹಾಕಿಟ್ಕೊಂಡಿದ್ದೀವಿ. ಹಾಗಾಗಿ ಶಾಲಿವಾಹನ ಆ ಜಾಗದಲ್ಲಿ ಇದ್ದ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಜೊತೆಗೆ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ತಂಡಗ ಅಂತ ಒಂದು ಸಣ್ಣ ಹಳ್ಳಿ, ಅಲ್ಲಿ ಹುಟ್ಟಿ ಬಂದಂಥ ಒಬ್ಬ ವ್ಯಕ್ತಿ ಹೆಸರು ಈ ಪ್ರಪಂಚದಲ್ಲೇ ಹಿಂದೂ ಸಂಸ್ಕೃತಿ ಒಳಗೆ ಉಳ್ಕೊಳೋ ರೀತಿಯಲ್ಲಿದ್ದಾಗ ಆ ತಂಡಗ ಒಂದು ಜಾಗವನ್ನು ನಾವು ಪುರಾಣ ಪ್ರಸಿದ್ಧ ಇತಿಹಾಸ ಕ್ಷೇತ್ರವನ್ನಾಗಿ ಬೆಳೆಸೋದಕ್ಕೋಸ್ಕರ ನಾವು ಎಲ್ಲರೂ ಪ್ರಯತ್ನ ಪಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೈ ಜೋಡಿಸಿದ್ರೆ ಆ ವ್ಯಕ್ತಿ ಬಗ್ಗೆ ಒಂದು ಸಂಪೂರ್ಣವಾಗಿ ಒಂದು ಸರಿಯಾದಂಥ ಒಂದು ಮಾಹಿತಿಯನ್ನು ಹಾಕ್ಬಿಟ್ಟು ಆ ಜಾಗವನ್ನು ಇತಿಹಾಸ ಕ್ಷೇತ್ರವನ್ನಾಗಿ ನಾವು ಮಾಡಬೇಕು.